ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು India versus South Africa final match ಬಾರ್ಬಡೋಸ್ನಲ್ಲಿ ನಡೀತಾ ಇದೆ ಸ್ನೇಹಿತರೆ. ಈ ಮ್ಯಾಚ್ನಲ್ಲಿ ತುಂಬ ಫೇವ್ರೇಟಾಗಿ ಕಾಣ್ತಾ ಇರೋದು ಕಪ್ ಗೆಲ್ಲಲಿಕ್ಕೆ ಭಾರತ ತಂಡ. ಯಾಕಪ್ಪ ಸೌತ್ ಆಫ್ರಿಕಾ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ ಅಂದರೆ, ಸೌತ್ ಆಫ್ರಿಕಾ ತಂಡ ತುಂಬ ದಿನಗಳ ಕಾಲ, ಅಂದರೆ ಇದುವರೆಗೂ ಕೂಡ ಯಾವುದೇ ಒಂದು I C C ಟ್ರೋಫಿಯನ್ನು ಗೆದ್ದಿಲ್ಲ. ಅಂದರೆ ಒಂದೇ ಒಂದು ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ಗೆದ್ದಿರೋದೊಂದು ಬಿಟ್ಟರೆ ಇನ್ನು ಯಾವುದೇ ತರಹದ I C C ಟ್ರೋಫಿಯನ್ನು ಗೆದ್ದಿಲ್ಲ. ಟಿ ಟ್ವೆಂಟಿನಾಗಲಿ, ಓ ಡಿ ಐ ಆಗಲಿ ಅವರು ಫೈನಲ್ಲಿ ಕೂಡ ಇದುವರೆಗೂ ಬಂದಿರಲಿಲ್ಲ, ಇವಾಗ ಬಂದಿದ್ದಾರೆ. ಆದರೆ ಉತ್ತಮ ಪ್ರದರ್ಶನವನ್ನು ನೀಡಿಲ್ವ ವರ್ಲ್ಡ್ ಕಪ್ಪಲ್ಲಿ ಅಂತ ನೋಡೋದಾದರೆ ನೀಡಿದ್ದಾರೆ ಸ್ನೇಹಿತರೆ. ಉತ್ತಮ ಪ್ರದರ್ಶನ ಯಾವ್ಯಾವುದು ಅಂತ ನೋಡೋದಾದರೆ ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದರು, ಸೆಮಿಫೈನಲ್ನಲ್ಲಿದ್ದರು. ಆಗ ಇಂಗ್ಲೆಂಡ್ ವರ್ಸಸ್ ಇದು ಸೌತ್ ಆಫ್ರಿಕಾ ತಂಡಗಳು ಸೆಮಿಫೈನಲ್ಲಿ ಸೆಣಸಾಡ್ತಾ ಇದ್ವು. ಆಗ ಏನಾಯಿತು ಅಂತಂದರೆ, ಸೌತ್ ಆಫ್ರಿಕಾ ತಂಡಕ್ಕೆ ಎರಡು ಓವರ್ಗಳಲ್ಲಿ ಅಂದರೆ ಹದಿಮೂರು ಬಾಲ್ಗಳಲ್ಲಿ ಮೂವತ್ತೆರಡು ರನ್ ಬೇಕಿತ್ತು ಟೂ ಪಾಯಿಂಟ್ ಒನ್ ಓವರಲ್ಲಿ. ಆಗ ಮಳೆ ಬರುತ್ತೆ. ಆಗಿನ ಒಂದು ರೂಲ್ಸ್ ಪ್ರಕಾರ ಚೇಸಿಂಗ್ ತಂಡಕ್ಕೆ ಎರಡು ಓವರ್ ಕಡಿಮೆ ಮಾಡಿ ರನ್ನನ್ನು ನೀಡಬೇಕಾಗಿರುತ್ತೆ. ಆಗ ಒಂದು ಬಾಲಿಗೆ ಮೂವತ್ತೆರಡು ರನ್ನನ್ನು ಹೊಡಿಬೇಕಾಗುತ್ತೆ. ಆಗ ಎಲ್ಲಾದರೂ ಸಾಧ್ಯನಾ ಒಂದು ಬಾಲ್ಗೆ ಮೂವತ್ತೆರಡು ರನ್ ಹೊಡೆಯೋದು? ಆಗ ಸೌತ್ ಆಫ್ರಿಕಾ ನಿರಾಸೆಯಿಂದ ಮನೆಗೆ ಹೋಗಬೇಕಾಗುತ್ತೆ. ಅದಾದಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ತೊಂಬತ್ತೊಂಬತ್ತರ ಒಂದು ವಿಶ್ವಕಪ್ನಲ್ಲಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿರುತ್ತೆ ಸೌತ್ ಆಫ್ರಿಕಾ. ಆಗ ಆಸ್ಟ್ರೇಲಿಯಾ ವಿರುದ್ಧ ಏನಾಗುತ್ತೆ ಅಂತಂದರೆ ಸ್ಕೋರ್ ಎರಡು ಕೂಡ ಈಕ್ವಲ್ ಆಗುತ್ತೆ. ಆಗ ರನ್ ರೇಟ್ ಆಧಾರದ ಮೇಲೆ ಆಸ್ಟ್ರೇಲಿಯಾ ಮನೆಗೆ ಆಸ್ಟ್ರೇಲಿಯಾ ಫೈನಲ್ಗೆ ಹೋಗುತ್ತೆ ಸ್ನೇಹಿತರೆ. ಅದಾದಮೇಲೆ ಎರಡು ಸಾವಿರದ ಮೂರರಲ್ಲಿ ತವರಿನಲ್ಲಿ ಓ ಡಿ ಐ ವರ್ಲ್ಡ್ ಕಪ್ಪನ್ನು ಆಯೋಜನೆ ಮಾಡಿತ್ತಾದರೂ ಕೂಡ ಒಂದು ಒಳ್ಳೆಯ ರಿಸಲ್ಟ್ ಬರಲೇ ಇಲ್ಲ ಸ್ನೇಹಿತರೆ. ಲೀಗ್ ಹಂತದಿಂದಲೇ ಮನೆಗೆ ಹೋಗಬೇಕಾಗುತ್ತೆ. ಮತ್ತು ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್, ಅದು ನಿಮ್ಮೆಲ್ಲರಿಗೂ ಗೊತ್ತೇ ಇರೋ ಹಾಗೆ ಅದು ಸೌತ್ ಆಫ್ರಿಕಾದಲ್ಲೇ ನಡೆಯುತ್ತೆ. ಸೌತ್ ಆಫ್ರಿಕಾದಲ್ಲೇ ನಡೆದಾಗ ಅವರು ಲೀಗ್ ಹಂತದಿಂದಲೇ ಹೋಗ್ತಾರೆ. ಯಾಕಪ್ಪ ಅಂದರೆ ಅವರು ಸೆಮಿಫೈನಲ್ಲಿಗೆ ಬರೋ ಅದೃಷ್ಟ ಇರುತ್ತೆ, ಆದರೆ ಪಾಯಿಂಟು ಇರುತ್ತೆ, ಆದರೆ ರನ್ ರೇಟ್ ಇರಲ್ಲ. ರನ್ ರೇಟ್ ಆಧಾರದ ಮೇಲೆ ಪಾಕಿಸ್ತಾನ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅದಾದ ಮೇಲೆ ಎರಡು ಸಾವಿರದ ಹನ್ನೊಂದರ O D I world cup, ಎರಡು ಸಾವಿರದ ಹನ್ನೊಂದರ ಓ ಡಿ ಐ ವರ್ಲ್ಡ್ ಕಪ್ಪಲ್ಲಿ ಏನಾಯಿತು ಅಂತ ನೋಡೋದಾದರೆ ತುಂಬ ಚೆನ್ನಾಗಿ ಪ್ರದರ್ಶನವನ್ನು ಕೊಟ್ಟಿರುತ್ತೆ ಸೌತ್ ಆಫ್ರಿಕಾ. ತುಂಬ ಚೆನ್ನಾಗಿ ಪ್ರದರ್ಶನವನ್ನು ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಕ್ವಾರ್ಟರ್ ಫೈನಲ್ನಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧ ಮುಗ್ಗರಿಸುತ್ತೆ. ಆ ಒಂದು ಮ್ಯಾಚ್ನಲ್ಲಿ, ಆ ಒಂದು ಟೂರ್ನಿಮೆಂಟಲ್ಲಿ ಇಂಡಿಯಾವನ್ನು ಕೂಡ ಸೋಲ್ಸಿರುತ್ತೆ. ಇಂಡಿಯಾ ಯಾರೊಟ್ಟಿಗೂ ಕೂಡ ಸೋತಿರಲ್ಲ, ಸೌತ್ ಆಫ್ರಿಕಾದೊಟ್ಟಿಗೆ ಸೋತು ಬಿಡುತ್ತೆ ಸ್ನೇಹಿತರೆ. ಮೋಸ್ಟ್ ಫೇವ್ರೆಟ್ ಸೌತ್ ಆಫ್ರಿಕಾ ಅನ್ನೋ ಥರನೇ ಇತ್ತು, ಆದರೆ ಕ್ವಾರ್ಟರ್ ಫೈನಲ್ನಲ್ಲಿ ಮುಗ್ಗರಿಸುತ್ತದೆ. ಮತ್ತು ಎರಡು ಸಾವಿರದ ಹದಿನೈದರ ವಿಶ್ವಕಪ್ನಲ್ಲಿ ದಕ್ಷಿಣ ಆಫ್ರಿಕಾ ಒಂದು ಒಳ್ಳೆ ಸಾಧನೆಯನ್ನೇ ಮಾಡಿತ್ತು. ಎರಡು ಸಾವಿರದ ಹದಿನೈದರ ಒ ಡಿ ಐ ವಿಶ್ವಕಪ್ನಲ್ಲಿ ಅದು ಏನಾತಪ್ಪ ಅಂತಂದರೆ, ಆಗ ಎಗೈನ್ ಮಳೆ ಕಾಟ. ಎ ಬಿ ಡಿವಿಲಿಯರ್ಸ್ ಅವರ ನಾಯಕತ್ವದಲ್ಲಿ New Zealand versus South Africa match ಇತ್ತು. ಆಗ ಏನಾಯಿತು ಅಂತಂದರೆ, ಮಳೆ ಕಾಟದಿಂದ ಓವರ್ನ ರಿಡ್ಯೂಸ್ ಮಾಡಬೇಕಾಯಿತು. ಆಗ ಎಷ್ಟು ರನ್ ಹೊಡೆದಿದ್ರು, ಕಡಿಮೆ ಟಾರ್ಗೆಟನ್ನು ನ್ಯೂಜಿಲ್ಯಾಂಡ್ಗೆ ಕೊಟ್ಟರು. ಆಗ ಏನಾಯ್ತಪ್ಪ ಅಂತಂದರೆ, ಕೋರಿ ಆ್ಯಂಡರ್ಸನ್ ಅವರು ತುಂಬ ಚೆನ್ನಾಗಿ ಆಡಿ ನ್ಯೂಜಿಲ್ಯಾಂಡ್ ಟೀಮನ್ನು ಸ ಗೆಲ್ಲಿಸ್ಕೊಟ್ರು, ಸೌತ್ ಆಫ್ರಿಕಾನ ಸೋಲಿಸ್ಬಿಟ್ರು ಸ್ನೇಹಿತರೆ. ಇದು ಆದ ಮೇಲೆ ಏನಾಯ್ತಪ್ಪ ಅಂತಂದರೆ, ಎರಡು ಸಾವಿರದ ಹತ್ತೊಂಬತ್ತರ ವಿಶ್ವಕಪ್. ಆ ಎರಡು ಸಾವಿರದ ಹತ್ತೊಂಬತ್ತರ ವಿಶ್ವಕಪ್ನಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಸೌತ್ ಆಫ್ರಿಕಾ ಲೀಗ್ ಹಂತದಿಂದಲೇ ಮೇ ಬಿ ಮನೆಗೆ ಹೋಯಿತು. ಅದಾದ ಮೇಲೆ ಏನಾಯ್ತಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡರ ವಿಶ್ವಕಪ್ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್. ಆಗ ಏನಾಯಿತು, ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ದುರ್ಬಲ ತಂಡವಾದ ನೆದರ್ಲ್ಯಾಂಡ್ ವಿರುದ್ಧ ಸೋತೋಯ್ತು ನೋಡಿ. ಈ ಟೈಮಲ್ಲಿ ಯಾರು ಎಂಥರ ಮೇಲೆ ಸೋತೋಗ್ತಾರೆ ಅಂತ ಹೇಳೋದಕ್ಕೆ ಬರಲ್ಲ. ಅದೇ ರೀತಿ ನೆದರ್ಲ್ಯಾಂಡ್ ಮೇಲೆ ಸೋತು ಆ ಮ್ಯಾಚ್ ಗೆದ್ದುಬಿಟ್ಟಿದ್ರೆ ಅವರು ಫೈ ಸೆಮಿಫೈನಲ್ಗೆ ಹೋಗಿರೋರು ರೀ. ಆ ಮ್ಯಾಚ್ ಯಾವಾಗ ಸೋತು ಬಿಟ್ರೋ ಹೊರ್ಟೋಯ್ತು. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರ ಒ ಡಿ ಐ ವಿಶ್ವಕಪ್ ಭಾರತದಲ್ಲಿ ಆಯಿತು. ಆಗ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮುಗ್ಗರಿಸಿದ್ರು. ಇನ್ನೇನು ಗೆಲ್ತಾರೆ ಅನ್ನೋ ಗೆಲುವಿನ ಹಂತಕ್ಕೆ ಬಂದು ಸೋತೋದ್ರು. ಇದೊಂದು ಚೋಕರ್ಸನ್ನು ಹಣೆಪಟ್ಟಿ ಬರ್ತಾನೆ ಇತ್ತು, ಯಾವಾಗಲೂ ಕೂಡ ಫೈನಲ್ಗೆ ಹೋಗೇ ಇಲ್ಲ ಅನ್ನೋದು. ಆದರೆ ಈ ಬಾರಿ ಫೈನಲ್ಗೆ ಹೋಗಿದ್ದಾರೆ ಆಶ್ ಆಫ್ಘಾನಿಸ್ತಾನವನ್ನು ಮಣಿಸಿ. ಅದು ಕೂಡ ಬಲಿಷ್ಠ ಭಾರತದ ವಿರುದ್ಧ ಸೌತ್ ಆಫ್ರಿಕಾ ಆಡಬೇಕು. ಆದರೆ ಅದೇನೇ ಇರಲಿ, ಅವರು ಚೋಕರ್ಸ್ ಆಗಿಬಿಟ್ಟಿದ್ದಾರೆ, ನಾವು ಅವ್ರಿಗೆ ಬಿಟ್ಟುಕೊಡಬೇಕು. ಈ ಥರ ಮನಸ್ಥಿತಿ ಎಲ್ಲ ಭಾರತ ತಂಡಕ್ಕೆ ಬೇಕಾಗೇ ಇಲ್ಲ. ಅವ್ರು ಚೋಕರ್ಸ್ ಆದ್ರೇನು ಯಾರಾದ್ರೇನು, ನಮ್ಮ ಭಾರತ ತಂಡ ಕೂಡ ಹದಿಮೂರು ವರ್ಷದಿಂದ ಯಾವುದೇ ಥರ I C C ಟ್ರೋಫಿಯನ್ನು ಹೊಡೆದಿಲ್ಲ. ಯಾಕಂದರೆ ಸೆಮಿಫೈನಲ್ಗೆ ಹೋಗ್ತಾರೆ, ಸೋಲ್ತಾರೆ, ಫೈನಲ್ಗೆ ಹೋಗ್ತಾರೆ, ಸೋಲ್ತಾರೆ, ಈ ರೀತಿಯಾಗಿದೆ. ಈ ರೀತಿಯಾಗಿರೋದ್ರಿಂದ ಈ ಥರ ಮಾಡೋದು ತಪ್ಪು. ನಮ್ಮ ಭಾರತ ತಂಡ ಸೌತ್ ಆಫ್ರಿಕಾವನ್ನು ಸೋಲಿಸಲೇಬೇಕು, ಫೈನಲ್ನ ಒಂದು ಕಪ್ಪನ್ನು ಗೆಲ್ಲಲೇಬೇಕು ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರ ಈ ಒಂದು ವಿಡಿಯೋದ ಬಗ್ಗೆ? ತಪ್ಪದೆ ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಒತ್ತೋದು ಮರಿಬೇಡಿ. ಯಾಕಪ್ಪ ಅಂದರೆ ನಾನು ಯಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.